ಇವತ್ತು ಕರ್ನಾಟಕದಲ್ಲಿ ಮತ್ತು ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ಇವತ್ತು ದಾಖಲಾಗ್ತಾ ಇದೆ. ಖಾಸಗಿ ಹಾಸ್ಪಿಟ್ಲಿನಲ್ಲಿ ಚಿಕಿತ್ಸೆ ಹೆಸರಿನಲ್ಲಿ ಸಾವಿರಾರು ರೂಪಾಯಿಗಳನ್ನ ಇವತ್ತು ಅಲ್ಲಿ ಅವರು ರೋಗಿಗಳ ಹತ್ರ ಪಡ್ಕೊತಾ ಇದ್ದಾರೆ. ಮಹಾನಗರ ಪಾಲಿಕೆ ಹಾಸ್ಪಿಟ್ಲಿಗೆ ಹೋಯಿತು ಅಂತಂದರೆ ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಫಿಕ್ಸ್ ಮಾಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಏನಿದ್ರು ಚನ್ನಪಟ್ಟಣದ ರಾಜಕೀಯ ಪರಿಸ್ಥಿತಿನಲ್ಲಿ ಅಲ್ಲಿ ನೋಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಯಾವುದೇ ಒಂದು ಅಧಿಕಾರಿಗಳ ಸಭೆಯನ್ನು ನಡೆಸಿಲ್ಲ. ಸನ್ಮಾನ್ಯ ಆರೋಗ್ಯ ಸಚಿವರು ಮೋಜು ಮಸ್ತಿ ಮಾಡಿಕೊಂಡು ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಆಡ್ಕೊಂಡು ಇವತ್ತು ಕಾಲಹರಣ ಮಾಡಿದ್ದಾರೆ. ಇದು ಇಡೀ ರಾಜ್ಯ ಜನತೆಗೆ ಇವತ್ತೆಲ್ಲ ಗೊತ್ತಾಗ್ತಾ ಇದೆ. ಇವತ್ತು ಯಾರು ಈ ಡೆಂಗುಗಳು ನೋಡ್ತಾರೆ, ಮಕ್ಕಳು ಸಾವಾಗಿದೆ. ಪ್ರತಿ ಹಾಸ್ಪಿಟ್ಲಲ್ಲಿ ಹತ್ತಾರು ಜನ, ಇಪ್ಪತ್ತು ಮೂವತ್ತು ಜನ ಇವತ್ತು ಅಡ್ಮಿಟ್ ಆಗಿದ್ದಾರೆ. ಇವತ್ತು ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತು ಡೆಂಗ್ಯೂಗಳು ತಾಂಡವಾಡ್ತಾ ಇದೆ. ಜೈಕಾ ಪ್ರಕರಣಗಳು ಶಿವಮೊಗ್ಗದಲ್ಲೂ ಕೂಡ ಒಂದು ಡೆತ್ ಆಗಿದೆ ಇವತ್ತು. ಈ ಪರಿಸ್ಥಿತಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸ್ಬೇಕು. ಯಾವುದೇ ಒಂದು ಕಾಂಗ್ರೆಸ್ ಸರ್ಕಾರ ಇವತ್ತು ಇದ್ರ ಬಗ್ಗೆ ಕ್ರಮ ತಗೊತಾ ಇಲ್ಲ. ಎಲ್ಲ ಕಡೆ ಜ ಬರ್ತಾ ವರ್ಷ ಜಾಸ್ತಿ ಆಗ್ತಾ ಇದೆ. ಈ ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ. ಸನ್ಮಾನ್ಯ dkshivakumar ಅವರು ದಯಮಾಡಿ ಇದು ಹೊಣೆ ಹೊತ್ಕೋಬೇಕು. ಯಾರು ಸಾವಿಗೆ ಯಾರು ಕಾರಣ? ಸಣ್ಣ ಸಣ್ಣ ಮಕ್ಕಳು ಸಾಯ್ತಿದ್ದಾರೆ, ಅಡ್ಮಿಷನ್ ಆಗಿದೆ, ನೋಡ್ಕೊಂಡು ನೋಡಿ ಹಾಸ್ಪಿಟಲ್ ನೋಡಿ ಯಾವ ಪರಿಸ್ಥಿತಿ ಆಗಿದೆ ಅಂತ. ಈ ಥರ ಆಗಿದೆ. ಬಡವ್ರ ಪರಿಸ್ಥಿತಿ ಕೇಳೋರಿಲ್ಲ, ಯಾವುದೇ ಒಂದು ಔಷಧಿಯನ್ನು ಸಿಂಪಡಣೆ ಮಾಡ್ತಿಲ್ಲ, ಜನ ಪಾರ್ಕಲ್ಲಿ ವಾಕಿಂಗ್ ಮಾಡೋಕ್ಕಾಗ್ತಿಲ್ಲ, ಯಾವುದೇ ಸ್ಯಾನಿಟರಿ ಲೈನ್ಗಳು ಇಡೀ ಏನೋ ಇದು ರಾಜಕಾಲುವೆಗಳನ್ನ ಅದನ್ನ ಕ್ಲೀನ್ ಮಾಡೋ ಪರಿಸ್ಥಿತಿ ಇವತ್ತಿಲ್ಲ. ಈ ದೃಷ್ಟಿಯಿಂದ ಒಟ್ಟಾರೆ ಆರೋಗ್ಯ ಇಲಾಖೆ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಇವತ್ತು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೆ ವಿಫಲವಾಗಿದೆ. ಇದು ನಾವು ಖಂಡಿಸ್ತೀವಿ. ಜನ ಕೂಡ ಭಾಳ ಹುಷಾರಾಗಿರಬೇಕು. ದಯಮಾಡಿ ಯಾವುದೇ ನೀರನ್ನು ಸ್ಟಾಕ್ ಇಟ್ಕೋಬೇಡಿ. ಎಲ್ಲೆಲ್ಲೂ ಕೂಡ ಟೈರಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಎಳ್ನೀರು ಚಿಪ್ಪಲ್ಲಿ ನೀರು ನಿಂತ್ಕೊಳ್ತಾ ಇದೆ. ಆ ದೃಷ್ಟಿ ದಯಮಾಡಿ ಇದೆಲ್ಲ ದಯಮಾಡಿ ಕ್ಲೀನ್ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊ. ಆರೋಗ್ಯ ಇಲಾಖೆ ದಯಮಾಡಿ ಕಮಿಷನರ್ ಅವರೇ, ಸ್ವತಃ ಕಮಿಷನರ್ಗೆ dengue ಬಂದಿತ್ತು, ಈ ಪರಿಸ್ಥಿತಿ ಇವತ್ತಾಗಿದೆ. ದಯಮಾಡಿ ಇದ್ರ ಮೇಲೆ ಕ್ರಮ ತ ಜರುಗಿಸ್ಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ.